ನೀವು ಮಾಡ್ಬೇಕಾಗಿರೋದೇನಂದ್ರೆ ಅಲ್ಲಿ ಲಾಸ್ಟ್ ರೀಚ್ ಆಗ್ತಿರಲ್ಲ, ಅವಾಗ ಎರಡು ಕಾಲ್ನ ಮೇಲೆ ಎತ್ಕೊಂಡ್ಬಿಡಿ.
ಹಾಂ. ಓ, ಹಿಂಗೆ ಫುಲ್ಲು.
ಲೈಟ್ ಆಗಿ ಆದಷ್ಟು ಮೇಲ್ ತಗೊಳ್ಳಿ.
ಹಾಂ.
ಅವಾಗ ನೀಟಾಗಿ ಇನ್ನೂ ಒಳಗಡೆ ಹೋಗಿ ರೀಚ್ ಆಗ್ತೀರಾ
ನೀನ್ ಬಿ ಪಿ ರೈಸ್ ಮಾಡ್ಕೊಂತಿದೀಯ, ನಾನ್ ರೈಸ್ ಮಾಡ್ಕೊಂತ ಇಲ್ಲ. Cool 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 cool.
Okay ಓಕೆ ಓಕೆ.
ಇಳಿಬೇಕಾದ್ರೆ, ಆಯ್ತಾ? ಅದೇ ಮೈನ್ ಥಿಂಗು.
ಹಾಂ ಹಾಂ
ಅಲ್ಲಿವರೆಗೂ ನೀವು ಇಷ್ಟ ಬಂದಾಗ ಏನ್ ಬೇಕಾದ್ರೂ ಮಾಡಿ, ಆಯ್ತಾ? ಎರಡು ಕೈನೂ ಬಿಡ್ಬೋದು, ತೊಂದ್ರೆನೇ ಇಲ್ಲ, ಓಕೆನಾ?
ಹಾಂ, ಸರಿ ಸರ್.
ಜೋರಾಗಿ ಕಿರ್ಚ್ಕೊಂಡು ಹೋದಷ್ಟು ವಿಡಿಯೋ ಸಖತ್ತ ಬರ್ತದೆ.
ಯಾಕೆಂದರೆ ಲಾಂಗ್ ಹೋಯ್ತಾ ಮೇಲೆ. ಹಾಂ
ಹಾ,
ಹಾಂ ಗುರು, ಇಲ್ಲಿಂದ ಬ್ಯಾಕ್ ಸೈಡಿಂದ ತಗೋ ಗುರು.
ಇಲ್ಲಿಂದ ಬೇಕಾದ್ರೆ ಕೆಳಗಡೆಯಿಂದ ತಗೊಳ್ಳಿ, ಓಕೆನಾ?
ಹಾಂ ಬಾಲಾಜಿ, ಹ್ಯಾಪಿ ಜರ್ನಿ. ಹಾಂ
ಓಕೆ, ಕೂತ್ಕೊಳ್ಳಿ, ಪೂರ್ತಿ ವೆಯ್ಟ್ ಬಿಡಿ, ಕಂಫರ್ಟಬಲ್ ಆಗಿ ಫೀಲ್ ಆಗಿ. ಎಲ್ಲ ಕಂಫರ್ಟ್ ಇದೆಲ್ಲ, ಯಾವ್ದು ಟೈಟ್ ಗೀಟ್ ಅದು ಇದು ಗೋಲಿಗಳೆಲ್ಲ ಹುಷಾರಿದೆ.
ಹಾಂ ಹಾಂ, ಕಂಫರ್ಟ್ ಇದೆ, ಏನೂ ಇಲ್ಲ. ಹಾಂ, ಗೋಲಿ ಎಲ್ಲ ಹುಷಾರಾಗಿ
ಓಕೆ, ಒಂದ್ ಸ್ವಲ್ಪ ಕಾಲ್ ಲೈಟ್ ಆಗಿ ಮೇಲೆ ಎತ್ಕೊಳ್ಳಿ. ಹಾ, ಓಕೆ, ಈಗ ಎರಡು ಕಾಲ್ನ ಮೇಲೆ ಎತ್ತಿ ಪೂರ್ತಿ.
ಸರ್. ಇದೊಂದು ಸ್ವಲ್ಪ ಯಾಕೋ ಟೈಟ್ ಆದಂಗೆ ಇದು ಕೊರ್ದಂಗೆ ಕೊರ್ದಂಗೆ.
ಹಾ, ಯಾವ್ದು ಈ
ಹಾಂ ಹಾಂ, ಓಕೆ ಸರ್, ಈಗ ಒಂಚೂರು.
ಓಕೆನಾ? ಏನಿಲ್ಲ, ಒಂದೇ ನಿಮಿಷ ಆಗೋಗುತ್ತೆ, ಓಕೆನಾ?
ಹಾಂ, ರೆಡಿ.
ಓಕೆ, ಪೂರ್ತಿ ಪೂರ್ತಿ ಕಾಲ್ ಎತ್ತಿ ಮೇಲೆ.
ಹಾಂ
ಹಾ, ನಿಮ್ದು ಸ್ಟ್ರೈಟ್ ಮಾಡಿ, ಸ್ಟ್ರೈಟ್ ಹಿಂಗೆ ಎರಡು ಕಾಲು. ಹಾ, ಲಾಸ್ಟ್ ಅಲ್ಲಿ ಅಲ್ಲಿ ಹೋಗ್ಬೇಕಾದ್ರೆ ಹಿಂಗೆ ಕಾಲು ಎತ್ಕೋಬೇಕು, ಓಕೆನಾ?
ಹಾಂ, ಓಕೆ.
ಇಲ್ಲೇನ್ ತೊಂದ್ರೆ ಇಲ್ಲ. ಓಕೆ, ಸ್ವಲ್ಪ ಕಾಲ್ನ ಮುಂದಕ್ಕೆ ಕ್ಲೋಸ್ ಮಾಡಿ, ಮುಂದಕ್ಕೆ close close.
ಹಾಂ,
Okay, ready ready, one two three.
ready.
Keep smile on your face, enjoy the journey.
ಕಂಡಕ್ಟ್ರೆ, ಒಂದ್ ವಿಷಯ ಹೇಳ, ಸ್ಟೇರಿಂಗ್ ಚೇಂಜ್ ಮಾಡ್ಬಿಡಿ, ಗಾಡಿ ಸಿಕ್ಕಾಗಲ್ಲ.
ಇಳ್ಕೊಂಡ್ರ ನನ್ನ ಮಗನ.
ಒಳ್ಳೆ ಏಲಿಯನ್ಸ್ ಏಲಿಯನ್ಸ್ ಹೋದಂಗೆ ಹೋಯ್ತಾ ಇದೆ. ಅವ್ವಾ! ಐಶ್ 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 ಐಶ್. ಅಣ್ಣ, ಡೈಲಿ ಎಲ್ಲಾರು ಬರ್ಬೇಕಾದ್ರೆ ಅವ್ರ ಕಣ್ಣಲ್ಲಿ ಒಂದು ಭಯ ಕಾಣ್ತದ ತಾನೆ ನಿಮ್ಗೆ? ಒಂಥರ ಎಂಜಾಯ್ ಮಾಡ್ತೀರಲ್ವೇ ನೀವು? ಹಾ, ವಾ, ಏನ್ ಮಾಡ್ಬೇಕು?
ಗಾಡಿ ಸ್ವಲ್ಪ ಕುಲುಕ್ದಂಗಿತ್ತು. ಹೌದು, ನೀವ್ ಎಲ್ ಬೋರ್ಡ? ನನ್ನಂತ ಡ್ರೈವರ್ಗೆ ನಿಮ್ಗೆ ಅಲ್ಲಾಡ್ಸಕ್ಕಾಗಿಲ್ಲ ಅಲ್ಲ?
ಯಾರ್ಯಾರೆಲ್ಲ ಟ್ರೈ ಮಾಡ್ತೀನಿ ಅಂತಂತೀರಿ, ಬಂದು ಟ್ರೈ ಮಾಡಿ. ನಿಮ್ಮ ನಿಮ್ಮ ಸಾಮಾನಿಗೆ ನೀವೇ ಜವಾಬ್ದಾರಿ. ಟಾಟಾ, ಬಾಯ್ ಬಾಯ್. ಬಿಡೋಣ ಬಿಡೋಣ ಬಿಡೋಣ. ಶಕ್ತಿಮಾನ್ ಅಣ್ಣ, ಬಿಡ.
ಡನ್.
ಹಾ, ಬಿಡೋಣ ಅಣ್ಣ. ಬೇಸಿಗೆ ಕಾಲ ಮುಗೀತೆ,
ಇನ್ನೂ ಇಲ್ಲ, ಉರಿ ಬಿಸಿಲು.
ಮುಗಿದ್ಮೇಲೆ ಹೇಳು.
ಹ್ಞೂ, ಆಯ್ತು.
ಧೈರ್ಯ ಇರಲಿ ನಿನ್ನ ಸಂಗ, ಬಾರೋ ಬಾರೋ ನನ್ನ ರಾಜ. ಡಿನ್ ಡಿನ್ ಡಿನ್.
ಬಾರಮ್ಮ ಜಗ್ಗಿ, ಒಸಿ ಮೆಲ್ಲಗೆ ಹತ್ಕೊಳ.
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ.
ಹಾ, ಕೂಗಿಸ್ತೀನಿ ಕೂಗಿಸ್ತೀನಿ ಇರು ನಿನಗೆ.
ಏಯ್, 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 ಆಯ್ತು ಆಡು.
ಗಟ್ಟಿಯಾಗಿ ಹೇಳ್ಕೊಳ. ಯಾಕೋ ಏನಾಯ್ತು? ಏನು? ಏಯ್ ಬೋಸಿಡಿಕಿ, ಹತ್ತು ಮೇಲೆ ಬಾ, ನಿಂದ ನಂದು ನೋಡೇ ಬಿಡೋಣ ಬಾ ಇವತ್ತು.
ಏಯ್, ಏನಾ?
ವಸಿ ಮೆಲ್ಗತ್ತು ರಾಜ. ಆಹಾ, ಬುಲ್ ಬುಲ್ ಮಾತಾಡಕ್ಕಿಲ್ವನಾ? ಬುಲ್ ತೋರಿಸ್ತೀನಿ ನೋಡಿ ಇವಾಗ. ತಿರುಗ್ತಾ ಇದ್ರೆ ಮೂರ್ ಲೋಕ ಸುತ್ತಬೇಕು ಮಗನೇ. ಎಗರಿಸ್ತೀನಿ ನೋಡಿ ಇವಾಗ. ನನ್ ತಿಕ್ಕಕ್ಕೆ ಯಾಕೋ ಹೊಡಿತೀಯಲ್ಲೇ? ಯಾರೋ ಇವನು, ಏ ಇಳಿಸ್ರ ಇವನ್ನ. ಯಾರು ಇಳ್ಸೋದ್ ಬೇಡ, ನಾನೇ ಇಳಿಸ್ತೀನಿ ಇರೋ ನಿನ್ನ. ಅದು ಏನಮ್ಮ ಮರಿ, ತಿಕ್ಕಕ್ ಹೊಡಿತೀಯಾ? ಬಾ, ನಿನ್ ತಿಕ್ಕ ಹೂದು ಹಂಗ್ ಹೊಡ್ದಿದ್ದೀನಿ ನೋಡು. ಹೋಗು, ಕಣ್ಣಿಗೆ ಕಾಣಿಸ್ಕೋಬೇಡ, ಎದ್ದು ಹೋಯ್ತಾ ಇರು. ನಡಿ ನಡಿ, ಮೈ ಮೇಲೆ ಹೋಗ್ತಾ ಇರು.
ನನ್ ಕೈ ನೋಡ್ಕೊತೀನಿ. ಏಯ್.
ಇನ್ನು ಯಾರಾದ್ರೂ ಇದ್ದೀರಾ?